ಈ ನಾಲ್ ಸಕ್ಕರೆ ಕಾರ್ಖಾನೆ ಮುಂದೆ ಇವತ್ತು ರೈತರು ಭಾಗವಹಿಸಿದರು. ಭಾಗವಹಿಸಿದ್ರಿಂದ ಈ ಪ್ರತಿಭಟನೆ ಮುಂದುವರೆದಿದೆ. ಹಾಗೂ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಈ ಪ್ರತಿಭಟನೆಗೆ ಮಣಿದು ಪ್ರತಿ ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅಂತ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿ ರೈತರಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ತಾವು ರೈತಾಪಿ ವರ್ಗದವರು, ಈ ಸುತ್ತಮುತ್ತನೆಲ್ಲ ಹಳ್ಳಿ ಹಳ್ಳಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಾಳೆ ಮುಂಜಾನೆ ಒಂಬತ್ತು ಗಂಟೆಗೆ ಪ್ರತಿಭಟನೆ ಪ್ರಾರಂಭ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರೈತರು ಈ ಹೋರಾಟ ಯಶಸ್ವಿಗೊಳಿಸಬೇಕೆಂದು ತಾವು ರೈತರಲ್ಲಿ ವಿನಂತಿಸುತ್ತೇನೆ.
ನಾದ ಸಕ್ಕರೆ ಕಾರ್ಖಾನೆಯ ಮುಂದೆ ರೈತರ ಒಂದು ಹೋರಾಟವನ್ನು ನಡೀತಾ ಇದೆ. ಆದ್ದರಿಂದ ಒಂದು ಟನ್ನಿಂದ ಒಂದು ಸಾವಿರ ಟನ್ ಬೆಳೆಯುವಂಥ ಎಲ್ಲ ರೈತರು ಕೂಡ ನಾದ ಕಾರ್ಖಾನೆ ಮುಂದೆ ಆಗಮಿಸಿ ಈ ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂರು ಸಾವಿರದ ಮುನ್ನೂರು ರೂಪಾಯಿ ಬೆಲೆಯನ್ನು ಸಿಗುವವರೆಗೆ ಹೋರಾಟವನ್ನು ಮುಂದುವರಿಸೋಣ. ಆದ್ದರಿಂದ ಸುತ್ತಮುತ್ತಲಿನ ಹಳ್ಳಿಯ ಎಲ್ಲ ರೈತ ಬಾಂಧವರು ನಾಳೆ ಒಂಬತ್ತು ಗಂಟೆಗೆ ಈ ಕಾರ್ಯಕ್ರಮದಲ್ಲಿ ಬಂದು ಹೋರಾಟದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.